ಡಾಕ್ಟರ್ ಸಂತೋಷ್ ಬಲ್ಲೂರೆ ಅವರು ನಮ್ಮೊಂದಿಗಿದ್ದಾರೆ. ಅವರು ಬಂದು ಪೂಜೆಯನ್ನು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವರೊಂದಿಗೆ ಎಲ್ಲ ಹಿರಿಯರು ಪೂಜೆಯಲ್ಲಿ ಭಾಗವಹಿಸಬೇಕಾಗಿ.
ಸರ್, ಎಲ್ಲರೂ ಎಲ್ಲರೂ
ಡಾಕ್ಟರ್ ಸಂತೋಷ್ ಬಲ್ಲೂರೆ ಇವರು ನಮ್ಮ ಗುರುಕುಲದಲ್ಲಿ ಅಭ್ಯಾಸ ಮಾಡಿದ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ. ಈಗ ಕೇಂದ್ರದಲ್ಲಿ ಸೈನಿಕ ವಿಭಾಗದಲ್ಲಿ ಅವರು ಅಲ್ಲಿಯ ವೈದ್ಯಕೀಯ ಸೇವೆ ಮಾಡ್ತಾ ಒಳ್ಳೆಯ ಹುದ್ದೆಯಲ್ಲಿ ಇದ್ದಾರೆ. ನಮಗೆಲ್ಲ ಹೆಮ್ಮೆಯ ವಿಷಯ. ಈಗ ಅವರಿಂದ ಪೂಜೆ ನೆರವೇರ್ತದೆ.
ಕರೆಕ್ಟ್ ಟೈಮಿಗೆ ಬಂದೆ, ಕರೆಕ್ಟ್ ಟೈಮಿಗೆ ಬಂದೆ ನಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗಾಡಿ ಮ್ಯಾಗ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದನ್ನ ಸಂಗನ ಬಸವ. ಬಸವ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ.
ಸರ್, ಮುಂದೆ ಬರ್ರಿ, ಬರ್ರಿ ಮುಂದೆ.
ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಈ ಕಡೆ ಮುಂದೆ ಬರ್ರಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್, ಮುಂದೆ ಬರ್ರಿ ಸರ್.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ.
ಸರ್,
ಹಾಲಲ್ಲದ್ದು
ಬಿರಾದರ್
ಸರ್, ಮ್ಯಾಗ ಹೊಡ್ ಥೋಡೆ.
ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ, ಶರಣ ಹರ್ಡೇಕರ್ ಮಂಜಪ್ಪನವರಿಗೆ, ಪರಂ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಶರಣರ ದಿವ್ಯ ತತ್ವಗಳಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಈ ಕಡೆ ಸೈಡ್ ಸ್ವಲ್ಪ ಎಲ್ಲ ಎಲ್ಲರೂ ಇಲ್ಲೇ ನಿಂದಿರಿ ಒಂದ್ ಒಂದ್ ನಿಮಿಷ.
Sir, right sir.
ವಿಶ್ವಗುರು ಬಸವಣ್ಣನವರಿಗೆ,
ಜಯವಾಗಲಿ,
ಬಸವಾದಿ ಶಿವಶರಣರಿಗೆ, ಕರ್ನಾಟಕ ಗಾಂಧಿ ಹರ್ಡೇಕರ್ ಮಂಜಪ್ಪನವರಿಗೆ.
ಜಯವಾಗಲಿ, ಜಯವಾಗಲಿ.
ಸರ್, ನಿಂತ್ರಿ ಎಲ್ಲರೂ. ಸ್ವಲ್ಪ ಥೋಡೆ ಹಿಂದಕ್ಕೆ ಹಿಂಗೆ ವೈಡ್ ಆಗಿ,
ಪೂಜೆಯನ್ನ ನೆರವೇರಿಸಿದ ಡಾಕ್ಟರ್ ಸಂತೋಷ್ ಬಲ್ಲೂರೆ ಮತ್ತು ಸಹಕರಿಸಿದ ಎಲ್ಲ ಹಿರಿಯರಿಗೂ ಮಾತೆಯರಿಗೂ
ವೈಡ್ ಆಗಿಲ್ಲ. ಬರ್ರಿ ಸರ್.
ನಿಂದಿರ್ ನಿಂದಿರ್ ಯಾರಿಗೆ ಇರ್ಲಾಕ್ ಬರ್ತದೆ
ಶರಣುಗಳು.
ಕರಪತ್ರಿಕೆ ಹೇಗೆ ಬಿಡುಗಡೆ.
ನಿಂದಿರ್ ನಿಂದಿರ್ ಏನು ಎಲ್ಲರೂ ಕೈ ಜೋಡಿಸ್ರಿ. ಓಂ ಶ್ರೀ ಸ್ವಲ್ಪ ಸಂತೋಷ.
ಪ್ರಣವಾರೂಢನು
ರೂಪನು ಪ್ರಣವ ಸಂಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವನಾರವ
ರವ ಇವನಾರವ ಇವನಾರವ
ಇವನಾರವ ಎನಿಸಯ್ಯ,
ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ
ನಿಮ್ಮ
ಮನೆಂದೆನಿಸಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತಂದೆ ನೀನು,
ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.
ಬಸವನಿಗೆ, ಬಸವಾದಿ ಶಿವಶರಣರಿಗೆ, ಕರ್ನಾಟಕ ಗಾಂಧಿ ಹರ್ಡೇಕರ್ ಮಂಜಪ್ಪನವರಿಗೆ
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣ.